ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ ವೈದೇಹಿ ಮುಂದಿನ ಕತೆಯನ್ನು ಕೇಳೋಣ. ವೈದೇಹಿ ಭಾಗ ಹನ್ನೆರಡು. ದೇವಲೋಕವನ್ನೇ ಭೂಮಿಗೆ ಇಳಿದಂತೆ ಶೃಂಗರಿಸಿರುತ್ತಾರೆ. ನೋಡಿದ ಕೌಸಲ್ಯ, ಆ ಮಗು ಅದೃಷ್ಟಾನ, ಎಲ್ಲೋ ಹುಟ್ಟಿದ ಮಗು ಕಷ್ಟಪಟ್ಟು ಜೀವನ ಮಾಡಬೇಕಾಗಿತ್ತು, ಅದರ ಲಕ್ ನೋಡು, ನಿನ್ನಿಂದ ರಾಜನ ರೀತಿ ಜೀವನ ಸಿಕ್ಕಿದೆ ಎಂದರು. ಅದೇ ಸಮಯಕ್ಕೆ ಬಂದ ಶೇಖರ, ಯಾರಿಗೆ ಸಾಹೇಬ್ರೇ ರಾಜನ ರೀತಿ ಜೀವನ ಸಿಕ್ಕಿದೆ ಎನ್ನುತ್ತಾನೆ. ಭಯದಿಂದ ಗಂಡ ಹೆಂಡತಿ ಇಬ್ಬರು ಮುಖ ಮುಖ ನೋಡಿಕೊಂಡು, ಅದು ಪಾಳೆಗಾರರೇ, ಅದು ನಿಮ್ಮ ಮಗನ ಬಗ್ಗೆ ಹೇಳಿದ್ದು ಎಂದರು ದೇವ್. ಗಂಡನ ಮಾತು ಕೇಳಿದ ಕೌಸಲ್ಯ ತಕ್ಷಣ, ಅದು ಶೇಖರ್ ಅವರೇ, ನಿಮ್ಮ ಕುಟುಂಬದಲ್ಲಿ ಆ ಮಗು ಹುಟ್ಟೋದಕ್ಕೆ ಅದೃಷ್ಟ ಮಾಡಿದೆ ಅಂತ ಹೇಳೋ ಬದಲಾಗಿ ರಾಜನ ರೀತಿಯ ಜೀವನ ಸಿಕ್ಕಿದೆ ಅಂತ ಹೇಳಿದರು ಅಷ್ಟೆ ಎಂದರು. ನಿಮ್ಮ ಮಾತು ಅಕ್ಷರಶಃ ಸತ್ಯ. ನಮ್ಮ ಪಾಳೆಗಾರ ವಂಶದಲ್ಲಿ ಹುಟ್ಟಬೇಕು ಅಂತ ಅಂದರೆ ಏಳು ಜನ್ಮದ ಪುಣ್ಯ ಮಾಡಿರಬೇಕು. ನೋಡಿ, ನಿಮ್ಮನ್ನ ಹೊರಗೆ ನಿಂತು ಮಾತಾಡಿಸ್ತಾ ಇದ್ದೀನಿ, ನಡೀರಿ ಒಳಗೆ. ಶಾಂತಿ ಮತ್ತು ಮಗು ಒಳಗೆ ಅವರೇ ಎಂದನು ಶೇಖರ.
ಇರೋ ಸತ್ಯನ ಅವರ ಮುಂದೆ ಹೇಳ್ತಾ ಇದ್ರಲ್ಲ, ಕೋಪದಲ್ಲಿ ಹೇಳಿದರು ಕೌಸಲ್ಯ.
ಸರಿ, ನೀವು ಹೋಗಿ ಬೇರೆ ರಿಲೇಟಿವ್ಸ್ನ ಮಾತನಾಡಿಸಿ, ನಾವು ಹೋಗ್ತೀವಿ ಎಂದರು.
ಅಯ್ಯೋ ಕೌಸಲ್ಯ, ಆ ಯಪ್ಪನ ನೋಡಿದ ತಕ್ಷಣ ನಾನು ಮಾತನಾಡಿದ್ದು ಎಲ್ಲ ಕೇಳಿಸಿಕೊಂಡನೇನೋ ಅನ್ನೋ ಭಯಕ್ಕೆ ಆ ಥರ ಮಾತಾಡಿದೆ ಅಷ್ಟೇ.
ಶೇಖರ ಹೋದ ನಂತರ ಕೌಸಲ್ಯ ತನ್ನ ಗಂಡನನ್ನು ಕ ತರಾಟೆಗೆ ತೆಗೆದುಕೊಳ್ಳುತ್ತಾಳೆ. ಅಷ್ಟು ಗೊತ್ತಾಗಲ್ವ ದೇವ್?
ಆದರೆ ನೀನು ಇದ್ದೀಯಲ್ಲ ಎಲ್ಲ ಮ್ಯಾನೇಜ್ ಮಾಡೋದಕ್ಕೆ, ನಗುತ್ತಾ ಹೇಳಿದರು ದೇವು. ನೀವು ಎಲ್ಲ ಎಡವಟ್ಟು ಮಾಡಿ, ನಾನು ಎಲ್ಲ ಸರಿ ಮಾಡ್ತೀನಿ, ಬನ್ನಿ ಗಿಫ್ಟ್ ಕೊಟ್ಟು ಹೊರಟು ಬಿಡೋಣ ಎನ್ನುತ್ತಾರೆ ಕೌಸಲ್ಯ. ಅದು ಹೇಗೆ ಆಗುತ್ತೆ ಡಾಕ್ಟರ್, ಊಟ ಮಾಡಿಕೊಂಡೇ ಹೋಗಬೇಕು. ಹಿಂದೆಯಿಂದ ಬಂದ ಧ್ವನಿ ಕಡೆ ತಿರುಗಿ ನೋಡಲು ಅಲ್ಲಿ ಶಾಂತಿ ಮಗು ಎತ್ತಿಕೊಂಡು ನಿಂತಿರುತ್ತಾಳೆ. ಕೌಸಲ್ಯ ಅವರ ಬಳಿ ಬಂದು, ಅಲ್ಲ ಡಾಕ್ಟರ್, ಬಂದು ಐದು ನಿಮಿಷ ಆಗಲಿಲ್ಲ, ಆಗಲೇ ಹೋಗೋ ಮಾತಾಡ್ತಾ ಇದ್ದೀರಲ್ಲ, ಇದು ಸರಿನಾ ಹೇಳಿ? ನೀವೇ ಹೆರಿಗೆ ಮಾಡಿಸಿದ ಮಗು ನಾಮಕರಣ ಮುಗಿಸಿ ಊಟ ಮಾಡಿಕೊಂಡೇ ಹೋಗಬೇಕು ಎಂದಳು ಶಾಂತಿ ಎಂದರು.
ದೇವ್ ಈಗ ನೀವು ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀರಾ?
ಹೆಂಡತಿ ಕಿವಿ ಹತ್ತಿರ ಬಾಗಿ, ಇದು ಎರಡನೇ ಸಲ ಬಚಾವ್ ಆಗ್ತಾ ಇದ್ದೀನಿ, ನೆಕ್ಸ್ಟ್ ಟೈಮ್ ಮಾತಾಡಬೇಕಾದ್ರೆ ಹಿಂದೆ ಮುಂದೆ ಅಕ್ಕಪಕ್ಕದಲ್ಲಿ ನೋಡಿಕೊಂಡು ಮಾತಾಡಬೇಕು.
ಗಂಡನ ಕಡೆ ಗುರಾಯಿಸುತ್ತಾ ಹೇಳಿದರು ಕೌಸಲ್ಯ. ಏನು ಡಾಕ್ಟರ್, ನೀವು ಇಬ್ಬರೇ ಮಾತಾಡ್ತಾ ಇದ್ದೀರಾ? ಶಾಂತಿ ಕೇಳಲು, ಅದು ಶಾಂತಿ, ನಮಗೆ ಇನ್ನೊಂದು ಫಂಕ್ಷನ್ ಇದೆ, ಅದನ್ನು ಇವರು ಹೇಳ್ತಾ ಇದ್ರು ಅಷ್ಟೆ ಎಂದಳು ಕೌಸಲ್ಯ. ನನಗೆ ಗೊತ್ತಿಲ್ಲ ಡಾಕ್ಟರ್, ನಿಮಗೆ ಯಾವುದೇ ಫಂಕ್ಷನ್ ಇರಲಿ, ದಯವಿಟ್ಟು ಸ್ವಲ್ಪನಾದರೂ ಊಟ ಮಾಡಿಕೊಂಡು ಹೋಗಿ ಎಂದಳು ಶಾಂತಿ.
ಆಯಿತು ಶಾಂತಿ, ನೀನು ಇಷ್ಟು ಕೇಳ್ತಾ ಇದ್ದೀಯಾ ಅಂದ ಮೇಲೆ ಊಟ ಮಾಡಿಕೊಂಡೇ ಹೋಗ್ತೀವಿ. ಎಲ್ಲಿ ಕೊಡು ನಿನ್ನ ಮಗನನ್ನು, ಹುಟ್ಟಿದಾಗ ನೋಡಿದ್ದು, ಈಗ ಹೇಗೆ ಆಗಿದ್ದಾನೆ ನೋಡೋಣ ಅಂತ ಹೇಳಿ ಮಗುವನ್ನು ತಮ್ಮ ಕೈಗೆ ತೆಗೆದುಕೊಳ್ಳುತ್ತಾರೆ. ಅವನಿಗೇನು ಬಿಡಿ ಡಾಕ್ಟರ್, ಅವನಪ್ಪ ರಾಜಕುಮಾರನ ಹಾಗೆ ಬೆಳೆಸ್ತಾ ಇದ್ದಾರೆ. ಅದು ಸರಿ ಡಾಕ್ಟರ್, ನಾನು ಆಸ್ಪತ್ರೆಯಲ್ಲಿ ಇದ್ದಾಗ ಒಂದು ಮಗುಗೆ ಹಾಲು ಕುಡಿಸ್ತಾ ಇದ್ನಲ್ಲ, ಆ ಮಗು ಎಲ್ಲಿ ಈಗ? ಯಾಕೋ ನನಗೆ ಆ ಮಗುವನ್ನು ಮರೆಯೋದಕ್ಕೆ ಆಗ್ತಾ ಇಲ್ಲ ಎಂದಳು ಶಾಂತಿ. ನೀನು ಯಾರಿಗೂ ಹೇಳೋದಿಲ್ಲ ಅಂತ ಅಂದರೆ ನಿನಗೆ ಹೇಳ್ತೀನಿ ಕೌಸಲ್ಯ ಹೇಳಲು. ಸರಿ ಡಾಕ್ಟರ್, ನಾನು ಯಾರಿಗೂ ಹೇಳೋದಿಲ್ಲ, ಹೇಳಿ ಹೇಳಿದಳು ಶಾಂತಿ. ಆ ಮಗುನ ನಾನೇ ದತ್ತು ತಗೊಂಡು ಸಾಕ್ತಾ ಇದ್ದೀನಿ, ನಿನಗೆ ಮಾತ್ರ ಹೇಳ್ತಾ ಇರೋದು, ಆದರೆ ಬೇರೆಯವರಿಗೆ ಅದು ನನ್ನದೇ ಮಗು ಅಂತ ಹೇಳಿದ್ದೀನಿ.
ಖಂಡಿತ ನಾನು ಯಾರ ಹತ್ರ ಕೂಡ ಹೇಳೋದಿಲ್ಲ ಡಾಕ್ಟರ್. ಆ ಮಗುಗೆ ನಿಮ್ಮಂಥ ತಾಯಿ ಸಿಕ್ಕಿರೋದು ಅದರ ಅದೃಷ್ಟ ಎಂದಳು ಶಾಂತಿ.
ನೀನು ಅಷ್ಟೇ, ನಿನ್ನ ಗಂಡ ಮತ್ತು ಬೇರೆ ಯಾರ ಜೊತೆ ಕೂಡ ಆ ಮಗು ಬಗ್ಗೆ ಏನು ಹೇಳಬಾರದು ಎಂದರು ಕೌಸಲ್ಯ.
ಅಷ್ಟರಲ್ಲಿ ಶಾಂತಿ ಅತ್ತೆ ಬಂದು ಪುರೋಹಿತರು ಕರೀತಾ ಇದ್ದಾರೆ ಅಂತ ಹೇಳಿ ಕರೆದುಕೊಂಡು ಹೋಗುತ್ತಾರೆ.
ಕೌಸಲ್ಯ, ಊಟ ಮುಗಿಸಿ ಗಿಫ್ಟ್ ಕೊಟ್ಟು ಹೊರಟು ಬಿಡೋಣ, ನಾವು ಕೂಡ ಕಾರ್ಡ್ ತಂದು ಮನೆಗೆ ಹೋಗಿ ಇನ್ವೈಟ್ ಮಾಡೋಣ ಎಂದರು ದೇವು. ನೀವು ಹೇಳಿದಂತೆ ಆಗಲಿ ದೇವ್, ಊಟ ಮಾಡಿಲ್ಲ ಅಂತ ಅಂದರೆ ಪಾಪ ಶಾಂತಿ ಬೇಜಾರು ಮಾಡ್ಕೋತಾಳೆ, ಊಟ ಮುಗಿಸಿಕೊಂಡೇ ಹೊರಡೋಣ ಎನ್ನುತ್ತಾರೆ ಕೌಸಲ್ಯ. ಕೌಸಲ್ಯ ಮತ್ತು ದೇವು ಇಬ್ಬರು ಊಟ ಮುಗಿಸಿ ತಾವು ತಂದ ಗಿಫ್ಟ್ ಶಾಂತಿ ಕೈಗೆ ಕೊಟ್ಟು ಹೊರಟು ಬಿಡುತ್ತಾರೆ. ಶೇಖರ ಬಂದವರ ಮುಂದೆ ತನ್ನ ದೊಡ್ಡಸ್ತಿಕೆ ತೋರಿಸುವುದೇ ಆಗಿತ್ತು. ತನ್ನ ಹೆಂಡತಿ ಮನೆಯವರ ಮೇಲೆ, ಬಡವರ ಮೇಲೆ ಅಪ್ಪ ಮಕ್ಕಳ ದೌರ್ಜನ್ಯ ನಡೆದೇ ಇತ್ತು. ಪಾಪ ಬಡಜನ, ಇವರನ್ನು ಎದುರು ಹಾಕಿಕೊಂಡು ಜೀವನ ಮಾಡಲಾಗದು ಅಂತ ಅವರ ದರ್ಪ ದೌರ್ಜ ದೌರ್ಜನ್ಯ ಸಹಿಸಿದರೂ ಕೂಡ ಮನಸ್ಸಿನಲ್ಲಿ ಶಾಪ ಹಾಕುವುದನ್ನು ಮಾತ್ರ ಬಿಡಲಿಲ್ಲ. ಪುರೋಹಿತರು ಶಾಂತಿ ಮತ್ತು ಶೇಖರನನ್ನು ಮಣೆ ಮೇಲೆ ಕೂರಿಸಿ ನಾಮಕರಣ ಶಾಸ್ತ್ರ ಶುರು ಮಾಡುತ್ತಾರೆ. ಮಗುವನ್ನು ಶೇಖರನ ಕೈಗೆ ಕೊಟ್ಟು ಮಗು ಕಿವಿಯಲ್ಲಿ ತಾವು ಯಾವ ಹೆಸರನ್ನು ಕಟ್ಟಬೇಕು ಅಂತ ಅಂದುಕೊಂಡಿರುವಿರೋ ಅದನ್ನು ಮೂರು ಸಾರಿ ಹೇಳಿ ಅಂತ ಹೇಳುತ್ತಾರೆ. ಅದೇ ರೀತಿ ಶೇಖರ ತನ್ನ ಮಗನಿಗೆ ವಾ ಅಕ್ಷರ ಬಂದ ಕಾರಣ ತನ್ನ ಮಗನಿಗೆ ವರುಣ್ ಪಾಳೆಗಾರ್ ಅಂತ ಮೂರು ಸಾರಿ ಕಿವಿಯಲ್ಲಿ ಹೇಳುತ್ತಾನೆ. ಬಂದವರೆಲ್ಲ ಶೇಖರ ಮಾಡಿಸಿದ್ದ ಅರೇಂಜ್ಮೆಂಟ್ಸ್ ಊಟ ಹೊಗಳುತ್ತಾ ಊಟ ಮಾಡಿ ಮಗುಗೆ ತಾವು ತಂದ ಗಿಫ್ಟ್ ಕೊಟ್ಟು ಹೊರಡುತ್ತಾರೆ. ಬಂದವರೆಲ್ಲ ತನ್ನನ್ನು ಹೊಗಳಿದ್ದು ನೋಡಿ ಶೇಖರ ಉಬ್ಬಿ ಹೋಗುತ್ತಾನೆ. ಮಗುಗೆ ಐದು ತಿಂಗಳು ಆದ ಕಾರಣ ಶೇಖರ ಮಗು ಮತ್ತು ಹೆಂಡತಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ.
ಶಾಂತಿ ತಾಯಿಗೆ ಮಗಳಿಗೆ ಒಂಬತ್ತು ತಿಂಗಳು ಬಾಣಂತನ ಮಾಡುವ ಆಸೆ ಇದ್ದರೂ ಕೂಡ ಅಳಿಯನ ಮುಂದೆ ಹೇಳಿಕೊಳ್ಳುವ ಧೈರ್ಯ ಮಾಡಲಿಲ್ಲ. ಯಾರೋ ಹಿರಿಯರು ಬಾಣಂತನ ಮಾಡಿದ ತಾಯಿಗೆ ಸೀರೆ ತೆಗೆಯಬೇಕು ಅಂತ ಹೇಳಿದ್ದ ಕಾರಣ, ಅದರಲ್ಲೂ ಕೂಡ ತನ್ನ ದೊಡ್ಡಸ್ತಿಕೆ ತೋರಿಸಿಕೊಳ್ಳುವುದಕ್ಕೆ ಶಾಂತಿ ತಾಯಿ ಮತ್ತು ಅತ್ತಿಗೆ ಇಬ್ಬರಿಗೂ ಸಹ ಬೆಲೆ ಬಾಳುವ ರೇಷ್ಮೆ ಸೀರೆಯನ್ನು ತನ್ನ ಹೆಂಡತಿ ಕೈಯಿಂದ ಕೊಡಿಸುತ್ತಾನೆ. ಶಾಂತಿ ಹೊರಡುವ ಸಮಯದಲ್ಲಿ ತನ್ನ ತವರು ಮನೆಯವರಿಗೆ ಕಣ್ಣೀರಿನ ವಿದಾಯ ಹೇಳುತ್ತಾಳೆ. ಯಾಕಂದರೆ ಇನ್ನೂ ತನ್ನ ತವರಿಗೆ ಹೋಗೋದು ಯಾವ ಕಾಲಕ್ಕೋ, ಇನ್ನು ಏನಿದ್ರೂ ಇನ್ನೊಂದು ಮಗು ಆದ ನಂತರ ಅದರ ಬಾಣಂತನ ಮಾಡಿಸಿಕೊಳ್ಳಲು ಹೋಗಬೇಕು ಅಷ್ಟೇ ಎಂದು ದುಃಖಿತಳಾದಳು. ನಾಮಕರಣ ಮುಗಿಸಿ ಮನೆಗೆ ಬಂದ ಶಾಂತಿ ಮತ್ತು ಮಗುವನ್ನು ಶಾಂತಿ ಓರಗಿತ್ತಿಯರು ಆರತಿ ಮಾಡಿ ಮನೆ ಒಳಗಡೆ ಕರೆದುಕೊಳ್ಳುತ್ತಾರೆ. ಬಾಣಂತನ ಇನ್ನು ಮುಗಿಯದ ಕಾರಣ ಮಗು ಮತ್ತು ಬಾಣಂತಿಗೆ ಅಂತ ಪ್ರತ್ಯೇಕ ಕೋಣೆ ರೆಡಿ ಮಾಡಿಸಿರುತ್ತಾನೆ ಶೇಖರ. ಇಷ್ಟೆಲ್ಲ ಮಾಡಿದರೂ ಕೂಡ ಅದರಲ್ಲಿ ಪ್ರೀತಿ ಎನ್ನುವುದು ಸ್ವಲ್ಪ ಕೂಡ ಇರಲಿಲ್ಲ. ಅಲ್ಲಿ ಇದ್ದಿದ್ದು ಬರೀ ತನ್ನ ದೊಡ್ಡಸ್ತಿಕೆ ತೋರಿಸುವುದೇ ಆಗಿತ್ತು. ಆದರೆ ನೋಡಿದ ಜನರು ಶಾಂತಿ ತುಂಬ ಅದೃಷ್ಟಶಾಲಿ ಎನ್ನುವುದೇ ಆಗಿತ್ತು. ರಾತ್ರಿ ಆಗುತ್ತಿದ್ದ ಹಾಗೆ ಮಗುವಿಗೆ ಜೋರು ಜ್ವರ ಶುರುವಾಗಿತ್ತು. ಜ್ವರದ ತಾಪಕ್ಕೆ ಮಗು ಸರಿಯಾಗಿ ಹಾಲು ಕುಡಿಯದೆ ರಚ್ಚೆ ಹಿಡಿದಿತ್ತು. ಕತೆ ಮುಂದುವರಿಯುತ್ತದೆ. ಕತೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು, ಕಮೆಂಟು, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಧನ್ಯವಾದಗಳು.